ಭಗವಂತನ ಕೃಪೆಯಿಂದ, ಮುಧೋಳ ತಾಲೂಕಿನ ಜನರ ಆಶೀರ್ವಾದದಿಂದ ನಾನು
ಸರ್ ಲೋಗೋ ಕೈ ಉದ್ದಿಲ್ಲ.
ಸರ್ ಒಂದು ಸ್ವಲ್ಪ ಸ್ವಲ್ಪ ಹಾಂ ಬಿಡ್ರಿ ಬಿಡ್ರಿ.
ಮುಧೋಳ ತಾಲೂಕಿನ ಶಾಸಕನಾದ ಮೇಲೆ ಒಂಬತ್ತು ವಸತಿ ಶಾಲೆಗಳನ್ನು ಮಾಡಿದೆ. ಮೊರಾರ್ಜಿ ದೇಸಾಯಿ ಅವರ ಹೆಸರಿನಲ್ಲಿ, ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರಿನಲ್ಲಿ, ಕಿತ್ತೂರು ರಾಣಿ ಚೆನ್ನಮ್ಮನವರ ಹೆಸರಿನಲ್ಲಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ, ಹೀಗೆ ಕವಿಚಕ್ರವರ್ತಿ ರನ್ನನ ಹೆಸರಿನಲ್ಲಿ, ಹೀಗೆ ಒಂಬತ್ತು ವಸತಿ ಶಾಲೆಗಳನ್ನು, ಮೂವತ್ತ್ನಾಲ್ಕು ಸರ್ಕಾರಿ ಹಾಸ್ಟೆಲ್ಗಳನ್ನು ಮಾಡಿರ್ತಕ್ಕಂಥ, ಹತ್ತು ಸಾವಿರ ಮಕ್ಕಳು ಉಂಡು ಓದ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು.
ಏ ಮಾಂತೇಶ, ಮಂಜು, ಏನಾದ್ರು ಟೊಪ್ಪಿಗೆ ಹಾಕಿ ಮರ ಅದಕ್ಕೆ.
ಇದಕ್ಕೆ ಕಾರಣ ಏನಂದ್ರೆ, ನಾನು ಬಾಲ್ಯದಲ್ಲೇ ಅನುಭವಿಸಿರ್ತಕ್ಕಂಥದ್ದು, ಗ್ರಾಮೀಣ ಪ್ರದೇಶದ ಬಡವರ ಮಕ್ಕಳಿಗೆ ಶಿಕ್ಷಣ ವಂಚಿತರಾಗ್ತಕ್ಕಂಥದ್ದು. ನನ್ನ ಸ್ವಂತ ಅನುಭವದ ಮೇಲೇ ಶಿಕ್ಷಣ ಕ್ಷೇತ್ರದಲ್ಲಿ ಮುಧೋಳದಲ್ಲಿ ಹೆಚ್ಚಿನ ಅವಕಾಶ, ಮೂರು ಡಿಗ್ರಿ ಕಾಲೇಜುಗಳು, ಮಹಿಳಾ ಡಿಗ್ರಿ ಕಾಲೇಜು ಮತ್ತು ಹಾಸ್ಟೆಲ್ಲು, ರೆಸಿಡೆನ್ಷಿಯಲ್ ಸ್ಕೂಲು ಮತ್ತು ನಿಮ್ಮ I T I, engineering college, ಇವೆಲ್ಲವುಗಳನ್ನು ಮಾಡೋದರ ಮೂಲಕ ನಾನು ಶಿಕ್ಷಣದಲ್ಲಿ ಹತ್ತು ಸಾವಿರ ಮಕ್ಕಳಿಗೆ ಉಂಡು ಓದ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದೆ.
down down. Sir, logo cross ಮಾಡ್ರಿ, ಬ್ಲೀಚ್ ಆಗುತ್ತೆ. ಬ್ಲೀಚ್ ಆಗುತ್ತದು. ಹಾಂ ಹಾಂ.
ನನಗೆ ಹೆಮ್ಮೆ ಇದೆ. ಇವತ್ತು ನಮ್ಮ ಮಕ್ಕಳು ಬರೀ ಎಸ್ ಎಸ್ ಎಲ್ ಸಿಯಲ್ಲಿ ಪ್ರಥಮ ಅಷ್ಟೇ ಅಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದಂಥ ಸಾಧನೆಯನ್ನು ಮಾಡಿ ತೊಂಬತ್ತೇಳು ಪರ್ಸೆಂಟ್, ತೊಂಬತ್ತೈದು ಪರ್ಸೆಂಟ್, ತೊಂಬತ್ತೆಂಟು ಪರ್ಸೆಂಟು ರಿಸಲ್ಟ್ ಬರ್ತಾ ಇದೆ ನಮ್ಮ ಸ್ಕೂಲದ್ದು, ನಮ್ಮ ವಸತಿ ಶಾಲೆಗಳು.
ಮಂಜು, ಅವ್ರ ಕೈಯಾಗಾರ ಕೊಟ್ಟು ಹಿಡಿದು ಬಿಡ್ರಿ.
ಹೀಗಾಗಿ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ ಮತ್ತು ಜೀವನ ಸಾರ್ಥಕ ಆಯ್ತು ಅಂತ ತಿಳ್ಕೊಂಡಿದ್ದೇನೆ ನನ್ನಷ್ಟಕ್ಕೆ.
ಸರ್ ಒಂದು ಸ್ವಲ್ಪ ಕ್ಯಾಮ್ರಾ ಸರ್ ಹಾಂ
ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದವನು
ಸರ್ ಒಂದು ಸ್ವಲ್ಪ
ನಾನು ಲೋಗೋನೇ ಕಾಣಲ್ಲ.
ಇವತ್ತು ಖಾಸಗಿ ಶಾಲೆಗಳೇನು ಇದ್ದಾವ,
ಮಂಜು,
ಸರ್ ಸರ್ ಸ್ವಲ್ಪ ಹಾಂ.
ಅವನ್ನ ಪೈಪೋಟಿ ಮಾಡ್ತಕ್ಕಂಥ ಶಕ್ತಿ ಇರೋದೇ ನಮ್ಮ ಸರ್ಕಾರಿ ಶಾಲೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಇವತ್ತು ರೆಸಿಡೆನ್ಷಿಯಲ್ ಸ್ಕೂಲ್ನಲ್ಲಿ ಓದ್ತಕ್ಕಂಥ ಮಕ್ಕಳು ತೊಂಬತ್ತಾರು ತೊಂಬತ್ತೆಂಟು ಪರ್ಸೆಂಟ್ ಮಾಡ್ತಾ ಇದ್ದಾರೆ. ರಿಸಲ್ಟು ಕೂಡ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ಇವತ್ತು ಬಡವ್ರ ಮಗಳು ಓದಿದ್ದನ್ನ ಎಲ್ಲರೂ ಹೆಮ್ಮೆ ಪಡ್ತಾರೆ. ಇಡೀ ರಾಜ್ಯನೇ ಹೆಮ್ಮೆ ಪಡುವಂಥ, ಆರು ಕೋಟಿ ಜನ ಹೆಮ್ಮೆ ಪಡುವಂಥ ವಿಷಯ.
ಲೋಗೋ ಬೀಚ್ ಆಗತ್ತೆ ಏನು? ಹಾಂ, ಅಷ್ಟೇ.
ನಾನು ಈ ಸಂದರ್ಭದಲ್ಲಿ ಆಕೆಗೆ ಶುಭ ಹಾರೈಸ್ತೇನೆ ಅಂಕಿತಾಗೆ. ಮುಂದೆ ಏನೇನು ಡಾಕ್ಟರ್ ಆಗ್ಬೇಕಂತೀವೋ, I A S officer ಆಗ್ಬೇಕಂತೀವೋ, ಅಥವಾ ಏನು ಆಗ್ಬೇಕಂತ ಜೀವನದಲ್ಲಿ ಒಂದು ಸಾಧನೆ ಮಾಡ್ಬೇಕು. ಇದು ಸಾಧನೆಯ ಮೊದಲನೇ ಮೆಟ್ಲು. ಮೊದಲನೇ ಮೆಟ್ಲಂತೂ ಬಹಳ ಯಶಸ್ವಿಯಾಗಿ ಏರಿದೆಮ್ಮ. ಭಗವಂತ ನಿನಗೆ ಒಳ್ಳೇದು ಮಾಡಲಿ. ನಿನಗೆ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿಕ್ಕೆ ನನ್ನ ಎಲ್ಲ ರೀತಿಯ ಸಹಾಯ ಸಹಕಾರ ಇರ್ತದೆ.
ಚಿನ್ನ ಬೆಳ್ಳಿ ಖರೀದಿಗೆ ಸುವರ್ಣಾವಕಾಶ. ಮಹಾಲಿಂಗಪುರ ಪಟ್ಟಣದಲ್ಲಿ ಮಹಾಲಕ್ಷ್ಮಿ ಬೃಹತ್ ಆಭರಣ ಮಳಿಗೆ. ಪರಿಶುದ್ಧತೆಯ ಗುರುತು, ವಿಶ್ವಾಸಾರ್ಹ, ಯೋಗ್ಯ ಬೆಲೆ, ನಾಲ್ಕು ತಲೆಮಾರುಗಳಿಂದ ವ್ಯವಹಾರ. ಅತ್ಯಂತ ನಿಪುಣ ಕುಶಲಕರ್ಮಿಗಳಿಂದ ಮಾಡಲ್ಪಟ್ಟ ನವನವೀನ ವಿನ್ಯಾಸಗಳ ಮತ್ತು ಸಾಂಪ್ರದಾಯಿಕ ಚಿನ್ನಾಭರಣಗಳ ಜೊತೆಗೆ ಆಕರ್ಷಕ ವಿನ್ಯಾಸ.
ಆಂಟಿಕ್ ಆಭರಣಗಳು ಸೇರಿದಂತೆ ನಮ್ಮಲ್ಲಿ ಎಲ್ಲಾ ತರಹದ ಚಿನ್ನ ಮತ್ತು ಬೆಳ್ಳಿಯ ಸಾಕಷ್ಟು ಕಲೆಕ್ಷನ್ಗಳಿವೆ. ಎಲ್ಲಾ ವರ್ಗದವರಿಗೂ ಕೈಗೆಟುಕುವ ದರದಲ್ಲಿ ಆಭರಣಗಳು ಲಭ್ಯ. ಇಂದೇ ಭೇಟಿ ನೀಡಿ ಮಹಾಲಕ್ಷ್ಮಿ ಜ್ಯುವೆಲರ್ಸ್, ಮಹಾಲಿಂಗಪುರ. ಗ್ರಾಹಕರ ತೃಪ್ತಿಯೇ ನಮ್ಮ ತೃಪ್ತಿ. ವಿಎನ್ ಗುಂಡಾ ಅಂಡ್ ಸನ್ಸ್ಗಳ ಆಭರಣಗಳ ಮಳಿಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.